ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಅವೈಜ್ಞಾನಿಕ ಖಾತರಿ ಯೋಜನೆಗಳಿಂದ ರಾಜ್ಯ ಸರ್ಕಾರ ಆರ್ಥಿಕ ಹೊರೆ ಅನುಭವಿಸುವಂತಾಗಿದ್ದು, ಸಾಲದ ಸುಳಿಗೆ ಸಿಲುಕಿದೆ ಎಂದು ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ದೆಹಲಿಯಲ್ಲಿಂದು ಹೇಳಿದ್ದಾರೆ. ರಾಜ್ಯ ವಿಧಾನಸಭೆಯಲ್ಲಿ ಮಂಡಿಸಲಾದ ಸಿಎಜಿ ವರದಿಯಲ್ಲಿ ಖಾತರಿ ಯೋಜನೆಗಳಿಗಾಗಿ 2023-24ನೇ ಸಾಲಿನಲ್ಲಿ 46,620 ಕೋಟಿ ರೂಪಾಯಿಯಿಂದ 65,522 ಕೋಟಿ ಹಣಕಾಸಿನ ಕೊರತೆ ಎದುರಾಗುವ ಜೊತೆಗೆ 9,271 ಕೋಟಿ ಆದಾಯದ ಕೊರತೆಗೆ ಕಾರಣವಾಗಿದೆ. ಇದರಿಂದ ರಾಜ್ಯದ ಸಾಲ 63 ಸಾವಿರ ಕೋಟಿಗೆ ಏರಿಕೆಯಾಗಿದೆ ಎಂದರು. ಡೀಸೆಲ್, ಹಾಲು, ವಿದ್ಯುತ್, ಮೆಟ್ರೋ, ಬಿಎಂಟಿಸಿ ಪ್ರಯಾಣ ದರ ಸೇರಿದಂತೆ ಹಲವು ದಿನಬಳಕೆಯ ಬೆಲೆ ಏರಿಸಿ ಸಾರ್ವಜನಿಕರ ಜೀವನವನ್ನು ಬಲು ದುಬಾರಿಯಾಗಿಸಿದೆ. ರಾಜ್ಯ ಸರ್ಕಾರದ ಐದು ಅವೈಜ್ಞಾನಿಕ ಖಾತರಿ ಯೋಜನೆಗಳಿಗೆ ರಾಜ್ಯದ ಆದಾಯದ ಶೇಕಡ 15ರಷ್ಟನ್ನು ವ್ಯಯ ಮಾಡಲಾಗಿದೆ ಎಂದು ತಿಳಿಸಿದರು.